I <laughs> do ಸನ್ಮಾನ ಮಾಡ್ತಾ ಇರ್ತಕ್ಕಂಥ ಸ್ವಾಗತವನ್ನು ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಭಾಗವಹಿಸ ಕಾರ್ಯದರ್ಶಿಗಳ ಸನ್ಮಾನ್ಯ ಶಾಸಕರ ಸಂಗೊಳ್ಳಿ ರಾಯನ ಕುರುಬರ್ಜಿ ಅಧ್ಯಕ್ಷ ಕಾರಣಕ್ಕೋಸ್ಕರ ಗೌರವಿಸುತ್ತಲ್ಲ ಸಂಗೊಳ್ಳಿ ರಾಯಣ್ಣ ಅವರ ಬದುಕುವ ಉದ್ದಕ್ಕೂ ಕೂಡ ದೇಶಭಕ್ತಿಯನ್ನ ಪ್ರದರ್ಶನ ಮಾಡಿದ್ರು ದೇಶಭಕ್ತಿಗೆ ಭದ್ರರಾಗಿ ಇದ್ರು ಅದಕ್ಕೋಸ್ಕರನೇ ಪ್ರತಿ ಮನೆಯಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣ ದೇವರು ಹುಟ್ಟಬೇಕು ಎಲ್ಲರಿಗೂ ದೇಶಭಕ್ತಿ ಬರಬೇಕು ಈ ದೇಶ ನಮ್ಮದು ಈ ಜನ ನಮ್ಮವರು ಅಂತಕ್ಕಂಥ ಭಾವನೆ ಬರ್ಬೇಕು ಈ ದೇಶ ನಮ್ಮದು ಈ ಜನ ನಮ್ಮವರು ಯಾವುದೇ ಜಾತಿ ಸೇರಿರ್ಲಿ ಯಾವುದೇ ಕುಟುಂಬ ಸೇರಿರ್ಲಿ ನಾವೆಲ್ಲರೂ ಕೂಡ ಮನುಷ್ಯರು ಕುವೆಂಪು ನಡೀತಾರೆ ಈ ಸಮಾಜ ಸರ್ವ ಜನಾಂಗದ ಶಾಂತಿಯ ತೋಟ ಆಗ್ಬೇಕು ಅಲ್ವಾ ಇತ್ತೂರಾಣಿ ಚೆನ್ನಮ್ಮನವರು ಲಿಂಗಾಯತ ಸಮಾಜಕ್ಕೆ ಸೇರಿದಂಥವ್ರು ರಾಯಣ್ಣ ರಾರಾಯಣ ಕುಲಬುರ್ಗಿ ಸೇರಿದಂಥವ್ರು ಅವರು ಸೈನ್ಯದಲ್ಲಿ ಸೈನಿಕನಾಗಿದ್ದರು ಆದ್ರೆ ದೇಶಕ್ಕೋಸ್ಕರ ದೇಶಭಕ್ತಿ ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿರ್ತಕ್ಕಂತ ನಿರ್ಧಾರ ಮಾಡಿದೆಯಲ್ಲ ಅದು ಪ್ರತಿಯೊಬ್ಬರಲ್ಲೂ ಕೂಡ ಬರಬೇಕು ದೇಶಕ್ಕೋಸ್ಕರ ನಾನು ಪ್ರಾಣ ತ್ಯಾಗ ಮಾಡಲಿಕ್ಕೂ ಕೂಡ ತಯಾರಿದ್ದೇನೆ ಇದ್ದೇನೆ ಅಷ್ಟು ಮಟ್ಟಿಗೆ ಸಂಗೊಳ್ಳಿ ರಾಯಣ್ಣ ದೇಶಭಕ್ತಿಯನ್ನು ಅವರ ಬದುಕಿನ ಉದ್ದಕ್ಕೂ ಕೂಡ ಸಮಾಜ ಮಾಡಿದ್ದಾರೆ ಅದಕ್ಕಾಗಿ ನಮ್ಮ ಸರ್ಕಾರ ಇದ್ದಾಗ ಅವರು ಹುಟ್ಟಿದಂಥ ಊರು ಸಂಗೊಳ್ಳಿ ಅವರನ್ನ ನೇಣಾದಂತ ತ್ಯಾಗ ನಂದ ಎರಡೂ ಕಡೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಅವನ ಹೆಸರಿನಲ್ಲಿ ಅವರ ಹೆಸರು ಶಾಶ್ವತವಾಗಿರ್ಬೇಕು ಸಮಾಜದಲ್ಲಿ ಅದಕ್ಕೋಸ್ಕರ ಸಂಗೊಳ್ಳಿ ರಾಯಣ್ಣ ಹೆಸರಿನಲ್ಲಿ ಒಂದು ಸೈನಿಕ ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಮಾಡಿ ಅವತ್ತು ಅದರ ಶಂಕುಸ್ಥಾಪನೆ ನಾನು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅದರ ಶಂಕುಸ್ಥಾಪನೆ ಆಯಿತು ಈ ಜನವರಿ ಹದಿನೇಳನೇ ತಾರೀಕು ಅದರ ಉದ್ಘಾಟನೆಯನ್ನು ನಾನು ಮಾಡಿ ಆಮೇಲೆ ಆ ಜಾಗ ಅಭಿವೃದ್ಧಿ ಪಡಿಸ್ತಕ್ಕಂಥದಕ್ಕೆ ಎಕ್ಸಿಬಿಷನ್ ಅವರ ಮ್ಯೂಸಿಯಂ ಮಾಡಬೇಕು ಆಮೇಲೆ ಅವರ ಉದ್ಯಾನವನ ಮಾಡಬೇಕು ದೈಹಿಕ ಶಾಲೆ ಮಾಡಬೇಕು ಮತ್ತೆ ಅವರ ಚರಿತ್ರೆ ಹೇಳ್ತಕ್ಕಂಥ ಚರಿತ್ರೆ ಇಡ್ತಕ್ಕಂಥ ಉದ್ಯಾನವನ ಇರಬೇಕು ಅಂತೇಳಿ ಮಾಡಿ ಇನ್ನೂ ಸ್ವಲ್ಪ ಅವರು ನೀಣಕ್ಕಂತೆಯಲ್ಲ ಅದನ್ನ ಅಭಿವೃದ್ಧಿಪಡಿಸತಕ್ಕಂಥದ್ದು ಅದನ್ನು ಕೂಡ ಮಾಡಿಸ್ತೇವೆ ನಮ್ಮ ಸರ್ಕಾರ ಮಾಡ್ತಾರೆ ನಾನು ಆಮೇಲೆ ಶಿಫಾರಸು ಕೂಡ ಮಾಡಿದ್ದೀನಿ ಹುಬ್ಬಳ್ಳಿಗೆ ಹುಬ್ಬಳ್ಳಿ ಏರ್ಪೋರ್ಟಿಗೆ ಸಂಗೊಳ್ಳಿ ರಾಯಣ್ಣ ಹೆಸರಿಡಬೇಕು ಅಂತ ಹೇಳಿ ಕೇಂದ್ರ ವರ್ಕ್ ಮಾಡಿದ್ದೇನೆ ನಾನೇ ಮಾಡಕ್ ಇದ್ರೆ ನಾನೇ ಮಾಡಕ್ ಕೊಡ್ತಿದ್ದೆ ಅಧಿಕಾರ ಇಲ್ಲ ಕೇಂದ್ರ ಸರ್ಕಾರ ಇವನು ಬಹಳ ಒತ್ತಾಯ ಮಾಡಿದ ಹೋದ್ ಪತ್ರ ಕೊಡೋದು ಹುಬ್ಬಳ್ಳಿಗೆ ಹೋದ್ ಪತ್ರ ಕೊಡೋದು ಇವನು ಈ ಕೃಷ್ಣಮೂರ್ತಿ ಇದನ್ನಲ್ಲ ಈ ರೈಲ್ವೆ ಸ್ಟೇಷನ್ಗೆ ಹೆಸರಿಡಬೇಕು ಅಂತ ಹೋರಾಟ ಮಾಡಿದವನು ಇವನು ಇವನು ನಾನು ಇವನು ಹೋಗಿದ್ದೆ ಅಲ್ವಾ ಲಾಲೂಪ್ರಸಾದ್ ಪ್ರಸಾದ್ ರೈಲ್ವೆ ಮಂತ್ರಿ ಆಗಿದ್ದಾಗ ಇವರು ಕರ್ಕಂಡ್ ಹೋಗಿದ್ದೆ ಡೆಲ್ಲಿ ಅವರು ರೈವಣ್ಣನ ಬಂದಿದ್ದಾರೆ ಕರ್ಕಂಡ್ ಹೋಗಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಅಂತ ಮಾಡಬೇಕು ಅಂತ ಮಾಡಿದ್ದು ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಮಾಡಿದ್ದು ಕೂಡ ನಾವೇನೆ ಕೆಂಪೇಗೌಡ ಜಯಂತಿ ಮಾಡಿದ್ದು ಕೂಡ ನಾವೇನೆ ಕೆಂಪೇಗೌಡ ಪ್ರಾಧಿಕಾರ ಮಾಡೋದು ಕೂಡ ನಾವೇನೆ ಅದರಿಂದ ಯಾಕೆ ಮಾಡಿದ್ದೆವು ಅಂತಂದ್ರೆ ಈ ಎಲ್ಲ ಮಹನೀಯರಿಂದ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದಂಥವ್ರು ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದಂಥವ್ರು ಅವರಿಂದ ಎಲ್ಲ ಸ್ಫೂರ್ತಿ ಪಡೆದರು ಎಲ್ರಿಗೂ ಸ್ಫೂರ್ತಿ ಬರಬೇಕು ಆ ಸ್ಫೂರ್ತಿ ಬರಲಿ ಅಂತೇಳಿ ಇವ್ರನ್ನೆಲ್ಲ ಅನೇಕ ಜನ ದಾರ್ಶನಿಕರು ಚರಿತ್ರ ಚರಿತ್ರದಲ್ಲಿ ಅರ್ಹರಾದಂತ ವ್ಯಕ್ತಿಗಳು ಆ ಎಂಥ ವ್ಯಕ್ತಿಗಳ ಜಯಂತೋತ್ಸವವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿ ಸೊ ಇವೆಲ್ಲ ನಾವು ಅದಕ್ಕೆ ಅಂಬೇಡ್ಕರ್ ಏನ್ ಹೇಳ್ತಾರೆ ಅಂತಂದ್ರೆ ಇತಿಹಾಸ ತಿಳ್ಕೊಬೇಕು ಯಾರಿಗೆ ಇತಿಹಾಸ ಗೊತ್ತಿಲ್ವೋ ಅವ್ರು ಯಾರು ಭವಿಷ್ಯ ನಿರ್ಮಾಣ ಮಾಡಕ್ ಸಾಧ್ಯ ಇಲ್ಲ ಇತಿಹಾಸ ಗೊತ್ತಿಲ್ಲದೆ ಭವಿಷ್ಯ ನಿರ್ಮಾಣ ಮಾಡಕ್ಕಾಗತ್ತ ಅದು ಭವಿಷ್ಯ ತಿದ್ದಕ್ಕಾಗತ್ತಾ ಬದಲಾವಣೆ ಮಾಡೋಕ್ಕಾಗತ್ತ ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೆ ಇತಿಹಾಸ ಎಲ್ಲ ತಿಳ್ಕೋಬೇಕು ಸಂಗೊಳ್ಳಿ ರಾಯಣ್ಣ ಯಾರು ಇತ್ತಲುರಾಣಿ ಚೆನ್ನಮ್ಮ ಯಾರು ಕೆಂಪೇಗೌಡ ಯಾರು ಕನಕದಾಸ ಯಾರು ಬಸವಣ್ಣ ಯಾರು ಅಂಬೇಡ್ಕರ್ ಯಾರು ಗಾಂಧೀಜಿ ಯಾರು ಇವೆಲ್ಲ ಗೊತ್ತಾಗ್ಬೇಕಲ್ಲ ಏನ್ ಮಾಡಿದ್ರು ಈ ದೇಶಕ್ಕೋಸ್ಕರ ತಿಳ್ಕೊಂಡಿರ್ತಾನೆ ನೀವು ಅವ್ರಿಗೆಲ್ಲ ಅವ್ರ ಬಗ್ಗೆ ಗೌರವ ನಾವು ಗೌರವಿಸ್ತಕ್ಕಂಥ ಕೆಲಸ ಆಗ್ಬೇಕಲ್ಲ ಏನು ಗೊತ್ತಿಲ್ಲ ಸುಮ್ಮನೆ ಬರೋದು ಏನು ಇತಿಹಾಸ ಆಮೇಲೆ ಇತಿಹಾಸ ತಿಳಿಸ್ತಕ್ಕಂಥ ಜನರು ಇದ್ದಾರೆ ಹುಷಾರಾಗಿರ್ಬೇಕು ಅವ್ರ ಬಗ್ಗೆ ಇತಿಹಾಸನ ತಿಳಿಸ್ಬೇಕು ಹುಷಾರಾಗಿರ್ಬೇಕು ಮತ್ತೆ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವ್ರ ವಿರುದ್ಧ ನೀವು ಸಮಾಜದ ಬದಲಾವಣೆಗೆ ಅಥವಾ ಅಂತ ಬಸವಣ್ಣ ಹೇಳ್ದ ಕನಕದಾಸ್ ಹೇಳಿದ್ರು ನಾವು ಹೇಳಿದ್ರು ಗಾಂಧೀಜಿ ಹೇಳಿದ್ರು ಎಲ್ಲ ಹೇಳಿದ್ರು ಅದು ಆಗಬಾರದು ಸಂವಿಧಾನನೇ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಾರೆ ಈಗ ಕೇಳ್ಕೊಳ್ಳಿ ನೋಡ್ ಸರ್ ಬಿ ಕೇಳ್ಕೊ ಅವ್ರು ಯಾರು ಈ ವ್ಯವಸ್ಥೆ ಹಿಂಗೇ ಇರ್ಬೇಕು ಅಸಮಾನತೆ ವ್ಯವಸ್ಥೆ ಮೇಲ್ಜಾತಿ ಕೀಳ್ಜಾತಿ ಇರ್ಬೇಕು ಶ್ರೀಮಂತರು ಬಡವರು ಇರ್ಬೇಕು ಇವೆಲ್ಲ ಹೋಗದೆ ಹೋದ್ರೆ ಸಮ ಸಮಾನತೆಯ ಸಮಾಜ ಕನಸಾಕೆ ಉಳಿದ ಈ ದೇಶಕ್ಕೋಸ್ಕರ ಸ್ವಾತಂತ್ರ್ಯ ಹೋರಾಟ ಮಾಡಿ ಪ್ರಾಣ ಕಳ್ಕೊಂಡರೆ ಹುತಾತ್ಪಾದ್ರಲ್ಲ ಅವರ ಉದ್ದೇಶ ನಮ್ಮನ್ನು ನಾವು ಆಳ್ಕಬೇಕು ಮಾಡೋದು ರಾಜಕಾಲಿಕ ಜನಪ್ರತಿನಿಧಿಗಳು ಜನಸೇವಕರು ನಾವೆಲ್ಲ ರಾಜ್ಯಗಳ ಕಾಲ ಹೋಗೋಲ್ಲ ಜನಪ್ರತಿನಿಧಿಗಳು ಜನಸೇವೆ ಮಾಡಕ್ಕೋಸ್ಕರ ಜನ ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ನಾವು ಕೆಲಸ ಮಾಡೋ ಪಾತ್ರ ಹೇಳಿ ನಮ್ಮ ಕಳಿಸಿದ್ದಾರೆ ಅಷ್ಟೇ ನಾವೇನ್ ದೌರ್ಗಳಾಗ್ತೀವಿ ಸಾಧ್ಯನೇ ಇಲ್ಲ ಅದೆಲ್ಲ ಇಲ್ಲಿ ಸ್ವಾತಂತ್ರ್ಯ ಬಲಕ್ಕಿಂತ ಮುಂಚಿತವಾಗಿ ರಾಜಕಾಲ ಇತ್ತು ಐದು ಶಿಕ್ಷೆ ಜನ

ಅಲ್ಲಿಗೆ ಅಲ್ಲಿ ಚಿನ್ನದ ಗಂಟೆ ಇತ್ತು ಆ ಚಿನ್ನದ ಗಂಟಿನ ಕದ್ಕಂಡು ಹೋಗೋಕ್ಕೆ ಬಂದಿರ್ತಾನೆ ತೋಚ್ಕೊಂಡು ಹೋಗೋಕ್ಕೆ ಯಾವ ರಾಜ್ಯ ಹೋಗ್ಬೇಕು ರಾಜ್ಯಕ್ಕೆ ಹೋಗ್ಬೇಕು ಆಯ್ತು ಯಾರು ಕೂಡ ಅವ್ನ ಕಡಿಲಿಲ್ಲ ನಮ್ಮಲ್ಲಿ ಏನು ಮಾಡ್ತಾರೆ ಆ ಪೂಜಾರಿಗಳು ಅವರು ಇವರೆಲ್ಲ ಸೇರ್ಕೊಂಡು ಹೋಮ ಅವನ ಮಾಡ್ಕೊಂಡು ಪೂಜೆ ಅವನು ಮಾ ಏನೂ ಅಂತಿಲ್ಲ ಅವ್ನಲ್ಲೂ ಏನೋ ಅಂತಿಲ್ಲ ಗಂಟೆ ಹೊಡೆ ತೊಗೊಂಡು ಹೋಗೋಲ್ಲ ಏಯೂ ಆಗಿಲ್ಲ ಕತೆ ಗೊತ್ತಾ ನಿಮಗೆ ಗೊತ್ತಿಲ್ಲ ಹಿಂಗೆ ಏನ್ ಗೊತ್ತೇ ಇತಿಹಾಸ ತಿಳ್ಕೊಳ್ಬೇಕು ಗೊತ್ತಾಯ್ತ ಅದರಿಂದ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಪ್ರತಿಯೊಬ್ರು ಕೂಡ ಸಂಗೊಳ್ಳಿ ರಾಯಣ್ಣ ಯಾವುದಕ್ಕೋಸ್ಕರ ಉತ್ತರಿಸ್ರ ಈ ದೇಶಕ್ಕೋಸ್ಕರ ಉತ್ತಮ ಸ್ವಂತಕ್ಕೋಸ್ಕರ ಸ್ವಾರ್ಥಕ್ಕೋಸ್ಕರ ದೇಶಕ್ಕೋಸ್ಕರ ಬ್ರಿಟಿಷ್ನವ್ರ ವಿರುದ್ಧ ಹೋರಾಟ ಮಾಡಿ ಬ್ರಿಟಿಷ್ನವ್ರನ್ನ ಸೋಲಿಸ್ಬೇಕು ಹೊರಗಟ್ಟಬೇಕು ಅಂತೇಳಿ ಮಾಡಬೇಕು ಅದರಿಂದ ನಾವು ಸಂಗೊಳ್ಳಿ ರಾಯಣ್ಣ ಯಾವ ಕೂಡ ಸ್ಮರಿಸ್ಕೊಳ್ಳೋಣ ಅವರಿಂದ ಸ್ಫೂರ್ತಿ ಪಡ್ತಾರ ದೇಶಭಕ್ತಿ ಪಡಿಸ್ತಾರ ಮತ್ತೆ ಎಲ್ಲರೂ ಕೂಡ ಮನುಷ್ಯರು ಹೋಗತಕ್ಕಂಥ ಭಾವನೆಯನ್ನ ಕಳಿಸ್ತಾರೆ ಅವನು ಆ ಜಾತಿ ಈ ಜಾತಿ ಅಂತ ನೋಡ್ಕೊಬ ಆ ಧರ್ಮ ಈ ಧರ್ಮ ಅಲ್ವಾ ಈ ಜಾತಿಯವರು ಆ ಜಾತಿಯು ಇದನ್ನ ಬಿಟ್ಬಿಟ್ಟು ಎಲ್ಲರೂ ಮನುಷ್ಯರು ಅಂತಕ್ಕಂಥ ಭಾವನೆಯಿಂದ ಬೆಳೆಸಿಬಿಡ್ತಕ್ಕಂಥದ್ದೇ ಎಲ್ಲ ಸಗೋಡಿರಾಯ್ಗೆ ಅಂಬೇಡ್ಕರ್ಗೆ ಸಂವಿಧಾನಕ್ಕೆ ನಾವು ಅವರು ಸಂದೇಶ ಅಂತಂದ್ರೆ ಹೀಗೆ ಗೊತ್ತಾಯ್ತಾ ಎಪ್ಪತ್ತೈದು ವರ್ಷ ಈ ಕಾಲಿಟ್ಟಿದ್ದೀವಿ ನಾವು ಸಂವಿಧಾನ ಬಂದು ಎಪ್ಪತ್ನಾಲ್ಕು ವರ್ಷ ಮುಗಿದೋಯ್ತು ತುಂಬೋಯ್ತು ಇವತ್ತಿಗೆ ವರ್ಷ ಕಾಲಿಡಿದ್ವಿ ಇನ್ನೂ ಅಸಮಾನತೆ ಇದೆ ಸಮಾಜ ಅಸಮಾನತೆಯನ್ನ ಹೋಗಬೇಕು ಅದಕ್ಕೋಸ್ಕರ ನಾವು ಈ ಸಾರಿ ಈ ಇಪ್ಪತ್ತಾರನೇ ತಾರೀಕಿನ ಇವತ್ತಿಂದ ಇಡೀ ದೇಶ ಇಡೀ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏರ್ಪಾಡು ಮಾಡಿ ಸಂವಿಧಾನ ಏರ್ಪಾಡು ಮಾಡಿ ಅದು ಮುಂದೊಂದು ತಿಂಗಳು ಇಪ್ಪತ್ನಾಲ್ಕು ಇಪ್ಪತ್ತೈದು ಮುಂದೊಂದು ತಿಂಗಳು ವಿಚಾರ ಸಂಖ್ಯೆ ನಡೀತದೆ ಇಪ್ಪತ್ತೈದು ತಾರೀಕು ದೊಡ್ಡ ಸಮಾವೇಶ ನಡೀತದೆ ಕಾರಣ ಯಾಕಪ್ಪ ಅಂತಂದರೆ ಸಂವಿಧಾನ ಗೊತ್ತಾಗಬೇಕಲ್ಲ ಬಹಳ ಜನ ಗೊತ್ತಿರೋದಿಲ್ಲ ಸಂವಿಧಾನ ತೆಗ್ದಾಗ ಕಿವಿ ಅಂತಂದೋಗ ಚಪ್ಪಳೆ ತರ್ತಾರೆ ಸಂವಿಧಾನ ರೀತಿ ಕಿವಿ ಅಂತಂದ್ರು ಅವ್ರಿಗೂ ಚಪ್ಪಳ ಎತ್ತರ್ತಾರೆ ನೀನ್ ಏನು ಮಾಡಬೇಕು ಅಂತ ನಂಗೆ ಅರ್ಥ ಆಗಿದೆ ಸಂವಿಧಾನ ತೆಗ್ದಾಗ ಕಿವಿ ಅನ್ನೋಗೂ ಚಪ್ಪಳೆ ತರ್ತಾರೆ ಸಂವಿಧಾನ ರಕ್ಷಣೆ ಮಾಡಬೇಕು ಅನ್ನೋಕ್ಕೂ ಚಪ್ಪಳೆ ತರ್ತಾರೆ ಯಾವುದು ಸರಿ ಯಾವ್ದು ಸರಿ ಅರ್ಥ ಆಗುತ್ತೆ ಸೊ ನಾವೆಲ್ಲ ಸಂಗೊಳ್ಳಿ ರಾಯಣ್ಣನ ಸ್ಮರಿಸ್ಕರಣ ಅವರು ಈ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ್ದಾರೆ ದೇಶ ಬಹಳ ಪ್ರೀತಿಸ್ತಾ ಇದ್ದರು ದೇಶ ರಕ್ಷಣೆಗೋಸ್ಕರ ಬೆಲ್ಲ ಆಗಿದೆ ನಾವು ಕೂಡ ದೇಶಭಕ್ತಿಯನ್ನು ಇದೇ ಸಂಗೊಳ್ಳಿ ರಾಯಣ್ಣವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಇವೆಲ್ಲರಿಗೂ ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರಿ ತಗೊಳ್ಳಿ ರಾಯಣ್ಣವರಿಗೆ ಅವರನ್ನು ಸ್ಮರಿಸಿಕೊಂಡು ಅವರು ಗೌರವ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕನ್ನಡ